ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಮಮತೆಯ ಜೀವನಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಹತ್ತಿರ ಬರ್ತಾ ಇದೆ. ಅದಕ್ಕೆ ನೈವೇದ್ಯಕ್ಕೆ ಯಾವುದಾದ್ರೂ ಸಿಹಿ ತಿಂಡಿ ಮಾಡೋದು ಸಾಮಾನ್ಯವಾಗಿ ಇರುವಂತಹದ್ದು, ಎಲ್ಲರೂ ಮಾಡುವಂಥದ್ದು. ಅದರಲ್ಲಿಯೂ ಕೃಷ್ಣನಿಗೆ ಪ್ರಿಯವಾದಂತಹ ತಿಂಡಿಗಳನ್ನು ಜಾಸ್ತಿ ಮಾಡ್ತಾರೆ. ಇದು ಅದೇ ರೀತಿ ಒಂದು ಕೃಷ್ಣನಿಗೆ ಪ್ರಿಯವಾದಂತಹ ಸಿಹಿ ತಿಂಡಿ ಅವಲಕ್ಕಿಯ ಲಡ್ಡು. ಕೃಷ್ಣನಿಗೆ ಅವಲಕ್ಕಿ ಪ್ರೀತಿ ಅಂತ ಲೆಕ್ಕ ಅಲ್ವಾ, ಅದರಿಂದ ಅವಲಕ್ಕಿದು ಲಡ್ಡು ಬೇರೆ ಬೇರೆ ರೀತಿ ಮಾಡ್ತಾರೆ ಜನ. ಇದು ಒಂದು ರೀತಿ ನೀವು ಮಾಡಿ ನೋಡಿ. ಇದು ತುಂಬ ಸುಲಭವಾಗಿ ಮತ್ತು ಬೇಗ ಮಾಡುವಂತಹ ಒಂದು ಸಿಹಿ ತಿಂಡಿ. ನಿಮಗೆ ದೇವರ ಪೂಜೆಗೆ ಬೇಗ ಮಾಡಿ ನೈವೇದ್ಯ ಮಾಡ್ಕೋಬಹುದು. ತುಂಬ ಸುಲಭವಾಗಿ ಮಾಡುವಂಥದ್ದು. ಹೇಗೆ ಮಾಡೋದು ಅಂತ ನೋಡಿ, ತುಂಬ ಸುಲಭವಾಗಿದೆ, ನೀವು ಮಾಡ್ಬೋದು. ಇದಕ್ಕೆ ನಾನು ಇಷ್ಟು ವಸ್ತುಗಳನ್ನು ಮಾತ್ರ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಅರ್ಧ ಕಪ್ಪು, ಅವಲಕ್ಕಿ ಅರ್ಧ ಕಪ್ಪು. ಇದು ಗಟ್ಟಿ ಅವಲಕ್ಕಿ. ಇದನ್ನು ತೊಳೆದು ನೆನೆ ಹಾಕಬೇಕು ಚೆನ್ನಾಗಿ, ಧೂಳೆಲ್ಲ ತೆಗೆದುಬಿಟ್ಟು ಒಂದು ಕಾಲು ಗಂಟೆಯಿಂದ ಇಪ್ಪತ್ತು ನಿಮಿಷ ನೆನೆ ಹಾಕ್ಕೊಳ್ಳಿ. ಆಮೇಲೆ ಇದು ಅರ್ಧ ಕಪ್ಪು ಬೆಲ್ಲ, ಎಲ್ಲವೂ ಈಕ್ವಲ್ ತೊಗೊಂಡಿದ್ದೀನಿ, ಅರ್ಧ ಅರ್ಧ ಕಪ್ಪು. ಸ್ವಲ್ಪ ಏಲಕ್ಕಿ ಪುಡಿ, ಇಷ್ಟು ಮಾತ್ರ ತೊಗೊಂಡಿರೋದು. ಇಷ್ಟು ಮಾತ್ರ ಉಪಯೋಗಿಸ್ಕೊಂಡು, ಇಷ್ಟೇ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟು ಅವಲಕ್ಕಿ ನೆನೆ ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಧೂಳೆಲ್ಲ ತೆಗಿಬೇಕಾಗತ್ತೆ. ತೆಗೆದುಬಿಟ್ಟು ಸ್ವಲ್ಪ ಒಂದು ಕಾಲು ಗ್ಲಾಸ್ನಷ್ಟು ನೀರು ಹಾಕಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ನೆನೆಸಿದರೆ ಅದು ಮೆತ್ತಗಾಗತ್ತೆ. ನಿಮಗೆ ತೆಳು ಅವಲಕ್ಕಿ ಅಂದರೆ ಕೂಡಲೇ ಕೂಡಲೇ ಮಾಡ್ಬೋದು, ನೆನೆ ಹಾಕಬೇಕಾಗಿಲ್ಲ, ತೊಳೆದ ತಕ್ಷಣ ಮೆತ್ತಗಾಗತ್ತೆ. ಇದು ಗಟ್ಟಿ ಅವಲಕ್ಕಿ ಆಗಿರೋದು, ಗಟ್ಟಿ ಅವಲಕ್ಕಿ ಚೆನ್ನಾಗಿರತ್ತೆ. ಈಗ ತೆಂಗಿನಕಾಯಿ ತುರಿನ ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನೀರು ಹಾಕದೇ ನಾನು ರುಬ್ಕೊಳ್ತಾ ಇದ್ದೀನಿ. ಅಂದರೆ ಪುಡಿ ಮಾಡ್ಕೊಳ್ಳೋಕ್ಕೋಸ್ಕರ, ದೊಡ್ಡ ದೊಡ್ಡ ಸುಳಿಗಳಿದ್ದರೆ ಚೆನ್ನಾಗಿ ಆಗಲ್ಲ ಅಂತ ಪುಡಿ ಮಾಡಿದ್ದೀನಿ, ನೀರು ಹಾಕದೇ ಪುಡಿ ಮಾಡಿರೋದು. ಅದನ್ನು ಸೈಡಲ್ಲಿ ಇಟ್ಟಿದ್ದೀನಿ. ಈಗ ಅರ್ಧ ಕಪ್ ಬೆಲ್ಲ ಇದೆಯಲ್ವ, ಅದನ್ನು ನೀರು ಹಾಕಿ ಪಾಕ ಮಾಡ್ಕೋಬೇಕಾಗತ್ತೆ ನಾವು. ಒಂದು ತವದು Frying pan ಇಟ್ಟಿದ್ದೀನಿ ಬಿಸಿ ಮಾಡೋಕ್ಕೆ. ಇದಕ್ಕೆ ಬೆಲ್ಲ ಹಾಕಿಬಿಟ್ಟು ಅರ್ಧ ಕಪ್ಪು ನೀರು ಹಾಕಿಬಿಟ್ಟು ಸ್ಟೌವಲ್ಲಿ ಬಿಸಿ ಮಾಡ್ಕೊಳ್ಳಿ. ಅಂದರೆ ಪಾಕ ಆಗೋವರೆಗೂ, ಅಂದರೆ ನೀರಿಗೆ ಹಾಕಿ ನೋಡಿದರೆ ಗೊತ್ತಾಗುತ್ತೆ, ತಣ್ಣದಾಗ ಉಂಡೆ ಆಗುವಷ್ಟು ಬೆಲ್ಲ ಪಾಕ ಆಗಬೇಕು. ಒಂದು ಹತ್ತು ನಿಮಿಷದಲ್ಲಿ ಆಗುತ್ತೆ, ಕಡಿಮೆ ಆಗಿರೋದ್ರಿಂದ. ಕ್ವಾಂಟಿಟಿ ಕಡಿಮೆ ಮಾಡಿದ್ದೀನಿ ನಾನು, ನೀವು ಜಾಸ್ತಿ ಅಂದರೆ ಸ್ವಲ್ಪ ಹೆಚ್ಚು ಹೊತ್ತು ತೊಗೋಬೋದು. ಒಂದು ಉಂಡೆ ಆಗುವಷ್ಟು, ಈ ಥರ ಉಂಡೆ ಆಗುವಷ್ಟು ಪಾಕ ಆಗಬೇಕು. ಸ್ವಲ್ಪ ಜಾಸ್ತಿನೇ ಆದರೂ ಪರವಾಗಿಲ್ಲ, ಯಾಕಂದರೆ ಆಮೇಲೆ ಅದು ಎಳೆದಾದಂಗೆ ಆಗುತ್ತೆ. ಆದ್ದರಿಂದ ಈ ಥರ ಪಾಕ ಸರಿಯಾಗಿ ಆದಮೇಲೆ ಇದಕ್ಕೆ ಅವಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ನೆನೆದಿರೋ ಅನ್ ಅವಲಕ್ಕಿ ಚೆನ್ನಾಗಿ ನೆನೆದು ನೀರೆಲ್ಲ ಎಳ್ಕೊಂಡಿದೆ, ಅದು ಮೆತ್ತಗಾಗಿದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಈ ತೆಂಗಿನ ತುರಿ ನಾನು ರುಬ್ಬಿ ಇಟ್ಟಿದ್ದೀನಲ್ವ, ನೀರು ಹಾಕದೆ ಅರ್ಧ ಕಪ್ಪು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ಪೂರ್ತಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವೇನು ಸ್ಟವ್ ಆಫ್ ಮಾಡ್ಕೋಬೇಕಾಗಿಲ್ಲ, ಸ್ವಲ್ಪ ಹೊತ್ತು ಈ ಥರ ಬಿಸಿ ಮಾಡ್ಕೋಬೇಕಾಗತ್ತೆ ನೀವು.
ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಕಾಯಿಸಬೇಕಾಗತ್ತೆ. ಯಾಕೆಂದರೆ ಇದು ಬೆಲ್ಲ ಪಾಕ ಆದ್ರೂ ಅವಲಕ್ಕಿ ಸೇರಿಸಿದಾಗ ಅವಲಕ್ಕಿ ನೀರೆಳ್ದಿರತ್ತಲ್ವ, ನೀರಿನ ಅಂಶ ಇರುತ್ತೆ ಅದರಲ್ಲಿ. ಆಮೇಲೆ ತೆಂಗಿನಕಾಯಿಯಲ್ಲೂ ನೀರಿನ ಅಂಶ ಇರುತ್ತೆ. ಸ್ವಲ್ಪ ಪಾಕ ಎಳೆದಾಗತ್ತೆ. ಅದನ್ನು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕಾಯಿಸಬೇಕಾಗತ್ತೆ ಈ ಥರ ಸ್ವಲ್ಪ ಗಟ್ಟಿ ಆಗುವವರೆಗೂ. ಇಲ್ಲಾಂದರೆ ಅದು ಎಳೆದಿರುತ್ತೆ, ಉಂಡೆ ಕಟ್ಟಕ್ಕೆ ಬರಲ್ಲ. ಪಾಕ ಆದಮೇಲೆ ತಣಿಯಕ್ಕೆ ಬಿಟ್ಬಿಡಿ. ಈಗ ತಣದಿದೆ ಇದು. ಇದನ್ನು ಉಂಡೆ ಮಾಡಿಕೊಂಡ್ರೆ ಆಯಿತು. ಇದೀಗ ಹೆಚ್ಚು ಗಟ್ಟಿ ಪಾಕ ಮಾಡಿಲ್ಲ ನಾನು, ಆದ್ದರಿಂದ ಮೆತ್ತಗಿನ ಉಂಡೆ ಆಗಿದೆ. ನೀವು ಸ್ವಲ್ಪ ಹೆಚ್ಚು ಪಾಕ ಮಾಡಿದರೆ ಸ್ವಲ್ಪ ಗಟ್ಟಿ ಉಂಡೆ ಆಗುತ್ತೆ ಇದು. ನಾನು ಬೇಕು ಅಂತಲೇ ಇಷ್ಟೇ ಮಾಡಿರೋದು, ಕಡಿಮೆ ಕ್ವಾಂಟಿಟಿನೂ ಮಾಡಿರೋದು. ಈ ಥರದ ಮೆತ್ತಗಿನ ಲಾಡು ತಯಾರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಈ ಥರ ಕೈಯಲ್ಲಿ ಲಾಡು ಮಾಡ್ಕೊಳ್ಳಿ, ಉಂಡೆ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿ ಬೇಗ ಆಗುವಂತಹ ಒಂದು ಪ್ರಸಾದ ಅಂತ ಹೇಳ್ಬೋದು ಸಿಹಿ ತಿಂಡಿನೂ. ನಾವು ಈ ಪ್ರಸಾದ ಅಲ್ಲ ಅಂದರೆ ಹಿಂಗೇನು ಮಾಡ್ಕೋಬೋದು ಸಾಯಂಕಾಲ ತಿಂಡಿಗೆ. ಪ್ರಸಾದ ಆದರೆ ವಿಶೇಷವಾಗಿ ಇದನ್ನು ಪ್ರಸಾದ ರೂಪದಲ್ಲಿ ಮಾಡ್ಬೋದು ನೀವು. ಕೃಷ್ಣಾಷ್ಟಮಿಗೆ ನೈವೇದ್ಯಕ್ಕೆ ಮಾಡ್ಕೋಬೋದು. ಕೃಷ್ಣನಿಗೆ ಅವಲಕ್ಕಿ ಪ್ರೀತಿ ಅಂತ ಲೆಕ್ಕ ಅಲ್ವಾ, ಆದ್ದರಿಂದ ಬೇರೆ ಬೇರೆ ರೀತಿಯ ತಿಂಡಿಗಳನ್ನು ಅವಲಕ್ಕಿಲಿ ಮಾಡ್ತಾರೆ ಶ್ರೀಕೃಷ್ಣಾಷ್ಟಮಿಗೆ. ಅದಕ್ಕೆ ಇದನ್ನು ಕೂಡ ಮಾಡ್ಬೋದು. ತುಂಬ ಸುಲಭವಾಗಿ ಮಾಡುವಂಥದ್ದು. ಹೆಚ್ಚು ವಸ್ತುಗಳು ಬೇಡ. ಅವಲಕ್ಕಿ, ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ಇಷ್ಟೇ ಇಷ್ಟೇ ಮಾಡಿಕೊಂಡ್ರೆ ಆಯಿತು. ತುಂಬ ಸುಲಭವಾಗಿ ಆಗುವಂಥದ್ದು, ತಡ ಆಗಲ್ಲ ನಿಮಗೆ, ಪೂಜೆ ಹೊತ್ತಿಗೆ ಟೈಮಿಗೆ ಆಗಿ ಹೋಗುತ್ತೆ. ನೀವು ಮಾಡಿ ನೋಡಿ, ನಾಳ್ದು ಅಷ್ಟಮಿಗೆ ನೈವೇದ್ಯವನ್ನು ಮಾಡಿ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಹೆಂಗೆ ಅನ್ನಿಸ್ತು ಇದು ವಿಡಿಯೋ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.